ಈಗ ಕಿಚನ್ ಸೆಟ್ಟನ್ನು ಕೊಡ್ತಿದ್ದೀವಿ. ಯಾಕಂದರೆ ನಮ್ಮ ಎಲ್ಲರೂ ನನಗೆ ಆಶೀರ್ವಾದ, ಇಡೀ ಬಳ್ಳಾರಿ ಜನತೆ ಆಶೀರ್ವಾದ, ವಿಶೇಷವಾಗಿ ಹೆಣ್ಮಕ್ಳು ಭಾಳಷ್ಟು ನನ್ನ ಮನೆ ಮಗ, ನನ್ನ ತಮ್ಮ ಅನ್ಕೊಂಡು ನನಗೆ ಆಶೀರ್ವಾದ ಮಾಡಿದಂಥವ್ರು. ಇಲ್ಲ, ಪ್ರತಿ ಮನೆ ಮನೆಗೆ ನಾನೇ ಹೋಗ್ತೀನಿ, ದಿನ ಹೋಗ್ತೀನಿ.
ಬಳ್ಳಾರಿ ನಗರದ ಮಹಿಳೆಯರಲ್ಲಿ ಖುಷಿಯೋ ಖುಷಿ. ಎಂಎಲ್ಎ ಭರತ್ ರೆಡ್ಡಿ ಅವರಿಂದ ಮನೆ ಮನೆಗೆ ತೆರಳಿ ಭರ್ಜರಿ ಗಿಫ್ಟ್. ಈ ದೃಶ್ಯಗಳನ್ನ ನೋಡಿ ನೀವೇನಾದ್ರೂ ಎಲೆಕ್ಷನ್ ಬಂತಾ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಎಲೆಕ್ಷನ್ ಅಲ್ಲ, ಬಳ್ಳಾರಿಯ ಜನಮನ ಗೆದ್ದಿರುವ ಶಾಸಕರಿಂದ ಮನೆ ಮನೆಗೂ ತೆರಳಿ ಗಿಫ್ಟ್ ಹಂಚುತ್ತಿದ್ದಾರೆ. ನೀವು ಎಲೆಕ್ಷನ್ ಟೈಮ್ನಲ್ಲಿ ರಾಜಕಾರಣಿಗಳು ಗಿಫ್ಟ್ ಹಂಚೋದನ್ನ ನೋಡಿರ್ತೀರಿ. ಆದ್ರೆ ನಾರಾ ಭರತ್ ರೆಡ್ಡಿ ಅವರು ಇದಕ್ಕೆ ತದ್ವಿರುದ್ಧ. ತಮ್ಮ ಹುಟ್ಟುಹಬ್ಬಕ್ಕೆ ಕ್ಷೇತ್ರದ ಜನರಿಗೆ ಬಂಪರ್ ಕೊಡುಗೆಗಳನ್ನ ಹಂಚಿಕೆ ಮಾಡ್ತಿದ್ದಾರೆ. ಒಂದು ಲಕ್ಷದ ಹತ್ತು ಸಾವಿರ ಮನೆಗಳಿಗೆ ಕಿಚನ್ ಸೆಟ್ ವಿತರಣೆ. ಶಾಸಕರ ಬಂಪರ್ ಕೊಡುಗೆಗೆ bjp ಅವಾಕ್. ಎಸ್, ನೀವು ಕೇಳಿದ್ದು ಸರಿಯಾಗೇ ಇದೆ. ಹುಟ್ಟುಹಬ್ಬದ ದಿನ ತಾಳೂರು ರಸ್ತೆ ಇಪ್ಪತ್ತೇಳು ಮನೆಗಳಿಗೆ ಈಗಾಗಲೇ ಕಿಚನ್ ಸೆಟ್ ವಿತರಣೆ ಮಾಡಿದ್ದಾರೆ. ಇದರಲ್ಲಿ ಒಂದು ದೋಸೆ ತವ, ಎರಡು ದೊಡ್ಡ ಕಡಾಯಿ ತವ ಇರುವ ಕಿಚನ್ ಸೆಟ್ ಇದಾಗಿದೆ. ಒಂದು ಕಿಚನ್ ಸೆಟ್ ಬೆಲೆ ಬರೋಬ್ಬರಿ ಒಂದು ಸಾವಿರ ರೂಪಾಯಿ. ಅಂದಾಜು ಒಂದು ಲಕ್ಷದ ಹತ್ತು ಸಾವಿರ ಮನೆಗಳಿಗೆ ಕಿಚನ್ ಸೆಟ್ ವಿತರಣೆ ಮಾಡಿದ್ದಾರೆ. ಪ್ರತಿದಿನವೂ ಮನೆ ಮನೆಗೆ ತೆರಳಿ ಈ ರೀತಿಯ ಕಿಚನ್ ಸೆಟ್ ನೀಡಲಿದ್ದಾರಂತೆ. ಇದಕ್ಕಾಗಿ ಅಂದಾಜು ಹತ್ತು ಕೋಟಿ ರೂಪಾಯಿಗಳನ್ನ ಶಾಸಕ ಸಾರಾ ಭರತ್ ರೆಡ್ಡಿ ಖರ್ಚು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸಲಾಂ ಬಳ್ಳಾರಿ ಅಭಿಯಾನ ಮಾಡಿ ಜನಮನ ಗೆದ್ದಿರುವ ಶಾಸಕರು ಇದೀಗ ನೂತನ ಕಿಚನ್ ಸೆಟ್ ಕೊಟ್ಟು ಮತ್ತೆ ಜನಮನ ಗೆಲ್ಲೋದಕ್ಕೆ ಮುಂದಾಗಿದ್ದಾರೆ. ಕಳೆದ ವರ್ಷ ಕುಕ್ಕರ್ ಹಂಚಿಕೆ ಮಾಡಿದ್ದ ಶಾಸಕ ಈ ಬಾರಿ ಕಿಚನ್ ಸೆಟ್ ಜನರ ಸಮಸ್ಯೆ ಆಲಿಕೆ. ಬಹಳಷ್ಟು ಶಾಸಕರು ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಮನೆ ಮನೆಗೆ ತೆರಳುತ್ತಾರೆ. ಆದರೆ ಬಳ್ಳಾರಿಯ ಶಾಸಕರು ಎಲೆಕ್ಷನ್ ಇರ್ಲಿ ಬಿಡ್ಲಿ ತಮ್ಮ ಕ್ಷೇತ್ರದ ಮನೆ ಬಾಗಿಲಿಗೆ ಹೋಗಿ ಕಿಚನ್ ಸೆಟ್ ಹಂಚಿಕೆ ಮಾಡಿದ್ದಾರೆ. ಅಲ್ಲದೆ ಜನರ ಸಮಸ್ಯೆಗಳನ್ನ ಆಲಿಸುತ್ತಿದ್ದಾರೆ. ಯಾರೆಲ್ಲ ಕಿಚನ್ ಸೆಟ್ ಸಿಕ್ಕಿಲ್ಲ ಅವರು ಬೇಜಾರಾಗೋದು ಬೇಡ. ಸದ್ಯಕ್ಕೆ ಇಪ್ಪತ್ತೇಳು ಮನೆಗಳಿಗೆ ಹುಟ್ಟುಹಬ್ಬದ ನಿಮಿತ್ತ ಕಿಚನ್ ಸೆಟ್ ಹಂಚಿಕೆ ಮಾಡಿದ್ದಾರೆ. ನಿತ್ಯವೂ ಒಂದೊಂದು ಏರಿಯಾ ಕವರ್ ಮಾಡೋದಾಗಿ ಶಾಸಕರು ಹೇಳಿಕೊಂಡಿದ್ದು ಹೀಗೆ.
ಈಗ ಕಿಚನ್ ಸೆಟ್ಟನ್ನು ಕೊಡ್ತಿದ್ದೀವಿ. ಯಾಕಂದರೆ ನಮ್ಮ ಎಲ್ಲರೂ ನನಗೆ ಆಶೀರ್ವಾದ, ಇಡೀ ಬಳ್ಳಾರಿ ಜನತೆ ಆಶೀರ್ವಾದ, ವಿಶೇಷವಾಗಿ ಹೆಣ್ಮಕ್ಳು ಭಾಳಷ್ಟು ನನ್ನ ಮನೆ ಮಗ, ನನ್ನ ತಮ್ಮ ಅನ್ಕೊಂಡು ನನಗೆ ಆಶೀರ್ವಾದ ಮಾಡಿದಂಥವ್ರು ಅವರು. ಪ್ರತಿ ವರ್ಷ ನಾವು ಬಾಡೂಟವನ್ನು ಒಂದು ಲಕ್ಷ ಜನಕ್ಕೆ ಬಾಡೂಟವನ್ನು ಹಾಕ್ಸ್ತಿದ್ವಿ. ಈ ವರ್ಷ ನಮ್ಮ ಸೆಂಟಿಮೆಂಟಾಗಿ ನಮ್ಮ ಮನೆಯಲ್ಲಿ ಶನಿವಾರ ನಾವು ಆಂಜನೇಯ ಸ್ವಾಮಿಗೆ ನಡ್ಕೊಳೋದ್ರಿಂದ ನಾವು ಸೆಂಟಿಮೆಂಟಾಗಿ ಇವತ್ತು ಈ ಸಾರಿ ನಾನ್ ವೆಜ್ ಮಾಡಿಲ್ಲ, ಅಂದರೆ ಬಾಡೂಟವನ್ನು ಮಾಡಿಲ್ಲ. ಅದ್ರ ಜೊತೆಗೆ ಬಾ ಲಾಸ್ಟ್ ವರ್ಷನೇ ನಾನು ಗಿಫ್ಟ್ಗಳು ಕೊಡ್ಬೇಕಂತಿದ್ದೆ. ಹಲವಾರು ಕಾರಣಗಳಿಂದ ಸ್ವಲ್ಪ ನಾವು ಡಿಲೇ ಆಗಿ ಸ್ವಲ್ಪ ಎಲ್ಲ ಸೆಟ್ರೇಟ್ ಆಗಿಲ್ಲದಕ್ಕೋಸ್ಕರ ಮಾಡಲಿಲ್ಲ. ಈ ಸಾರಿ ಮತ್ತೆ ಒಂದು ಲಕ್ಷ ಹತ್ತು ಸಾವಿರ ಮನೆಗಳಿಗೆ ಒಂದೇನು ಕುಕ್ವೇರ್ ಸೆಟ್ಟನ್ನು ಕೊಡ್ತಿದ್ವಿ. ಇಲ್ಲ, ಪ್ರತಿ ಮನೆ ಮನೆಗೆ ನಾನೇ ಹೋಗ್ತೀನಿ, ದಿನ ಹೋಗ್ತೀನಿ. ಯಾಕಂದರೆ ವಾರದಲ್ಲಿ ನಾಲ್ಕು ದಿವಸ ಕುಕ್ಕರ್ ಹೆಂಗೆ ಹಂಚಿದ್ದು, ಇವಾಗ ಕುಕ್ಕರ್ ಒಂದೇ ಹಂಚಕ್ಕೆ ಹೋಗ್ತಿದ್ವಿ. ಇವಾಗ ಕಿಟ್ಟನ್ನು ಇದು ಕಿಟ್ಟನ್ನು ಹಂಚಿ ಮತ್ತೆ ನಮ್ಮ ಅಫಿಷಿಯಲ್ಸ್ ಎಲ್ಲ ಇರ್ತಾವೆ, ಆ ಏರಿಯಾ ಕೆಲ್ಸಗಳು ಕೂಡ ಸಲಾಂ ಬಳ್ಳಾರಿ ಕೂಡ ಮುಗಿಯುತ್ತೆ.
ಇನ್ನೊಂದೆಡೆ ಶಾಸಕ ಭರತ್ ರೆಡ್ಡಿ ನಡೆಗೆ ಬಿಜೆಪಿಗರ ಕಣ್ಣು ಕೆಂಪಾಗಿಸಿದೆ. ಇವರು ಮನೆ ಮನೆಗೆ ಹೋಗಿ ಕಿಚನ್ ಸೆಟ್ ಹಂಚುತ್ತಿಲ್ಲ, ಮತಗಳ ಮನಸ್ಸು ಬದಲಾಯಿಸುತ್ತಾರೆಂಬ ಭಾವನೆ bjp ಪಾಳೆಯದಲ್ಲಿ ಕೇಳಿ ಬರ್ತಿದೆ. ಅದರ ಜೊತೆಗೆ bjp ಬಿಟ್ಟು ಕೆಲ ಕಾರ್ಯಕರ್ತರು congress ಸೇರ್ಪಡೆ ಆಗ್ತಿದ್ದಾರೆ. ಭರತ್ ರೆಡ್ಡಿಯ ರಾಜಕೀಯ ಸ್ಟ್ರಾಟಜಿ ಮತ್ತು ನಿತ್ಯ ಇವರ ನೀಡುತ್ತಿರುವ ಸ್ಟ್ರೋಕ್ಗೆ bjp ಅಕ್ಷರಶಃ ಪತರಗುಟ್ಟು ಹೋಗಿದೆ. Bureau news, big T V Karnataka, Ballari.
Big T V Karnataka YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.